S Kanaka, ನೀವೀಗ ಟ್ರೆಂಡಿಂಗಲ್ಲಿದ್ದೀರಾ. ಸೊ ಎಲ್ಲಿಗ ನಾವಾಗಲೇ ಹೇಳಿದಾಗ ಇನ್ಸ್ಟಾಗ್ರಾಮ್ ಎಲ್ಲಿ ಓಪನ್ ಮಾಡಿದ್ರು ನೀವೇ ಕಾಣಿಸ್ತೀರಾ. ನಿಮ್ಮ ಡೈಲಾಗು, ನಿಮ್ಮ ಹಾಡುಗಳು ಅದನ್ನೆಲ್ಲರೂ ರೀಲ್ಸ್ ಮಾಡೋದೇ ಕಾಣಿಸ್ತಾ ಇದೆ. ಸೊ ನಿಮ್ಮ ಹಿನ್ನೆಲೆ ಬಗ್ಗೆ, ನಿಮ್ಮ ತಂದೆ ತಾಯಿಯ ಬಗ್ಗೆ, ನೀವು ಏನು ಕೆಲಸ ಮಾಡ್ತಿದ್ದೀರಾ, ನಿಮ್ಮ ಸಂಬಳ, ಇದೆಲ್ಲದ್ರ ಬಗ್ಗೆ ನಮ್ಗೆ ತಿಳ್ಕೊಬೇಕನ್ನೋ ಆ ಒಂದು ಕ್ಯೂರಿಯಾಸಿಟಿ, ಇದ್ರ ಬಗ್ಗೆ ಪರಿಚಯ ಮಾಡ್ಕೊಡೋದಾದ್ರೆ.
ನಾನು ಊರಲ್ಲಿ ಫೋಟೋಗ್ರಾಫರಾಗಿ ಒಂದು ಕೆಲಸ ಮಾಡ್ತಾಯಿದ್ದೀನಿ. ಹಳ್ಳಿ ಭಾಗದಲ್ಲಿ ಅಷ್ಟು ದೊಡ್ಡ ಫೋಟೋಗ್ರಾಫರ್ ಏನಲ್ಲ, ಸಿಟಿ ಥರ ಏನು ದೊಡ್ಡ ದೊಡ್ಡದಾಗೇನಿಲ್ಲ, ಹಳ್ಳಿ ಭಾಗದಲ್ಲಿ. ಅಪ್ಪ ವ್ಯವಸಾಯ ಮಾಡ್ತಾರೆ. ಮತ್ತು ವ್ಯವಸಾಯ ಅಂದರೆ ಅಷ್ಟಕ್ಕಷ್ಟೇ. ಅಲ್ಲಿ ನಮ್ಮದು ಐದು ಎಕರೆ ಜಮೀನಿದೆ, ನೀರಾವರಿ ಇಲ್ಲ, ಮಳೆ ಬಂದರೆ ಬೆಳೀತೈತೆ, ಇಲ್ಲಾಂದರೆ ಇಲ್ಲ. ಅದು ಅದಕ್ಕೆ ಅಪ್ಪಾಜಿ ಕೂಲಿ ಕೆಲಸ ಮಾಡ್ತಾರೆ, ಅಂದರೆ ಮೂಟೆ ಹೊರೋದು. ಈಗ ಅವರಿಗೆ ಸ್ಟಿಲ್ ಐವತ್ತೆಂಟು ವರ್ಷ, ಈಗಲೂ ಮೂಟೆ ಕೆಲಸ, ಮೂಟೆ ಹೊರ್ತಿದ್ದಾರೆ. ಅಂದರೆ ಒಬ್ಬೊಬ್ಬರೇ ಸಿಮೆಂಟಿನ ಚೀಲನ ಐವತ್ತು ಕೆ ಜಿ ಇರುತ್ತೆ, ಅದನ್ನು ಒಬ್ಬೊಬ್ಬರು ಎತ್ತಿ ಗಾಡಿಗೆ ಗಾಡಿಗೆ ಹಾಕಿ ಲೋಡ್ ಮಾಡ್ತಾರೆ. ಒಂದು ಬೇಸರ ಇದೆ, ಇಷ್ಟು ವರ್ಷ ಐವತ್ತೆಂಟು ವರ್ಷದ ತಂದೆನ ದುಡಿಸ್ಕೊಂತಿದ್ದೀವಿ ಅಂತ. ಆದರೆ ಪರಿಸ್ಥಿತಿ ನಡೀತಾ ಇಲ್ಲ. ಈಗ ಅವ್ರದ್ದೇ ನಡೆಸ್ ಮನೆ ಬಾಳು ಅವರೇ ನಡೆಸೋದು. ನಾನು ನನ್ನ ಸಂಪಾದನೆಯಲ್ಲಿ ಏನಾದ್ರು ಸಾಲ ಗೀಲ ಮಾಡ್ಕೊಂಡಿರ್ತೀವಲ್ಲ, ಅದು ತೀರ್ಸ್ಕೊಂತ ಹೋಗ್ತಾಯಿದ್ದೀನಿ. ನೋಡಬೇಕು.
ಅಮ್ಮ ಗೃಹಿಣಿ.
ಅಮ್ಮ ಗೃಹಿಣಿ.
ಒಬ್ಬರೇ ಮಗನ ನೀವು?
ಇಲ್ಲ, ತಮ್ಮ ಇದ್ದಾನೆ. ತಮ್ಮ ಇಂಜಿನಿಯರಿಂಗ್ ಮುಗಿಸಿ ಈಗ ಜಾಬ್ ಹುಡುಕ್ತಾನೆ, ಕೆಲಸ ಹುಡುಕ್ತಾನೆ, ಸರ್ಚಿಂಗಲ್ಲಿದ್ದಾನೆ.
ಇನ್ಸ್ಟಾಗ್ರಾಮ್ ಅಥವಾ ಈ ಸೋಷಿಯಲ್ ಮೀಡಿಯಮ್ ಅಂತ ಬಂದಾಗ ನಾವು ತುಂಬ ಆ್ಯಕ್ಟಿವ್ ಆಗಿದ್ರೆ, ಒಳ್ಳೊಳ್ಳೆ ವೀಡಿಯೋಗಳು ಹಾಕ್ತಾ ಇದ್ರೆ ಅದರಿಂದ ಅಮೌಂಟ್ ಬರುತ್ತೆ ಅಂತ ಕೂಡ ಕೇಳ್ಪಟ್ಟಿದ್ವಿ. ಆ ಥರ ಏನೋ ಅಮೌಂಟ್ಗಳು ಬಂದಿದ್ದಿಲ್ವಾ ನಿಮಗೆ ಅಂತ ಹೇಳಿ?
ಇಲ್ಲ, ಇನ್ಸ್ಟಾಗ್ರಾಮಿಂದ ನನಗೆ ಯಾವುದೇ ಥರದ ಅಮೌಂಟ್ ಬಂದಿಲ್ಲ. ನಾನು ಕೇಳ್ದಂಗೆ ಯಾರಿಗೂ ಬಂದಿಲ್ಲ.
ಹ್ಞೂ
ಅಲ್ಲಿ ಪ್ರಮೋಷನ್ ಪ್ರಮೋಷನ್ಗಳು ಮಾಡ್ಕೊಂಡ್ರೆ ಅದರಿಂದ ಅರ್ನಿಂಗ್ ಮಾಡ್ಬೋದು.
ಹ್ಞೂ
ಆ ವೀಡಿಯೋ ಹಾಕೋದ್ರಿಂದ ಯಾವುದೇ ಥರ ಅರ್ನಿಂಗ್ ಇಲ್ಲ ನನ್ನ ಪ್ರಕಾರ.
ಇಲ್ಲ.
ನನಗೆ ಬಂದಿಲ್ಲ.
ಹಾಂ
ಇಷ್ಟೆಲ್ಲ ಮಿಲಿಯನ್ ಮಿಲಿಯನ್ಗಟ್ಟಲೆ ವ್ಯೂಸ್ ಬಂದಿದೆ, ಒಳ್ಳೆ ಕಾಸು ಮಾಡಿರ್ಬೋದು ಅಂತ ನಮ್ಮೂರು ಜನನೇ ನಮ್ಮ ಫ್ರೆಂಡ್ಸೇ ಮಾತಾಡ್ಕೊಂತಾರೆ.
ಹಾಂ
ಇಲ್ಲಪ್ಪ ಅಂದರೆ ಕೇಳಲ್ಲ.
ಹಾಂ
ಏಯ್ ಅಷ್ಟೆಲ್ಲ ಮಿಲಿಯನ್ ಆಗಿದೆ, ಏನು ಸುಮ್ಮನೆ ಮಾತಾ, ಎಲ್ಲರೂ ದುಡ್ಡು ಬರ್ತದೆ ಅಂತ ಹೇಳ್ತಾರೆ, ನಿಂಗೆ ಯಾಕೆ ಬಂದಿಲ್ಲ? ನನಗೆ ಗೊತ್ತಿಲ್ಲಪ್ಪ ಯಾಕೆ ಬಂದಿದೆ, ಗೊತ್ತಿಲ್ಲದ ಹೆಂಗೆ ಹೇಳಿ, ನನಗೆ ಬಂದಿಲ್ಲ ಅಷ್ಟೇ.
ಹ್ಞೂ ಹ್ಞೂ ಓಕೆ, ಈಗ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಅಥವಾ ನಿಮ್ಮ ಟೀಚರ್ಸ್ ಆಗಿರ್ಬೋದು, ಆ್ಯಂಡ್ ಎಲ್ಲರೂ ಕೂಡ ಈಗ ಮೀಡಿಯಾದಲ್ಲಿ ಕಾಣಿಸ್ಕೊತಿದ್ದೀರಾ, ಅಲ್ಲಲ್ಲೆಲ್ಲ ನಿಮ್ಮನ್ನ ಇಂಟರ್ವ್ಯೂಗಳು ಮಾಡ್ತಾ ಇದ್ದಾರೆ. ಈಗ ನಿಮ್ಮನ್ನ ನೋಡೋ ರೀತಿ ಹೇಗಿದೆ, ಏನು ಹೇಳ್ತಾರೆ ಇದನ್ನ ಇದೆಲ್ಲ ಆದ ಬಳಿಕ ನಿಮ್ಮಲ್ಲಿ ಅಂತ ಹೇಳಿ?
ಈಗ ಒಂದು ತಿಂಗಳಿಂದೆ ಓಕೆ, ನಮ್ಮ ಭಾಗಕ್ಕೆ ಗೊತ್ತಿತ್ತು ಇವನು ವೀಡಿಯೋ ಮಾಡ್ತಾನೆ, ಏನೋ ಕೆಲಸ ಇಲ್ಲದೆ ವೀಡಿಯೋ ಮಾಡ್ತಾನೆ ಅಂತ ಗೊತ್ತು.
ಹ್ಮ್ ಹ್ಮ್
ಈಗಲೂ ಹಂಗೆ ಅಂತಾರೆ. ಈಗ ಅಂದರೆ ನಾನು ಕೆಲಸ ಕೆಲಸ ಮಾಡ್ಕೊಂಡೇ ಫ್ರೀ ಟೈಮಲ್ಲಿ ಮಾಡ್ತಾಯಿದ್ದಿದ್ದು.
ಹ್ಮ್
ಅದು ತುಂಬ ಜನ ಗೊತ್ತಿಲ್ಲ, ಸುಮ್ಮನೆ ಮತ್ತು ಮಾತಾಡೋರಿಗೆ ಏನು ಕೆಲಸ ಎಲ್ಲ ಬಗ್ಸಿಲ್ಲ ಅಂತ. ಈಗ ನಮಗೆ ಹೊಟ್ಟೆ ಪಾಡು ನಮಗೆ ಗೊತ್ತಿರುತ್ತೆ, ಬರೀ ಅದನ್ನೇ ಮಾಡ್ಕೊತಿದ್ರೆ ಜೀವನ ನಡೆಯಲ್ಲ ಅಂತ ಗೊತ್ತು, ಹೌದಾ?
ಹ್ಮ್
ಹಾಗಾಗಿ ಒಂಥರ ಕೊಟ್ಟೂರು ಈಗ ಹೆಂಗೆ ಅಂದರೆ ನಮ್ಮ ಕೊಟ್ಟೂರು ಪ್ರೌಡು ಅನ್ನೋ ಥರ ಜನ ಅಲ್ಲಿನ ಜನ ಫೀಲ್ ಮಾಡ್ತಿದ್ದಾರೆ. ನಮ್ಮ ಕೊಟ್ಟೂರು ಹುಡುಗ, ಕೊಟ್ಟೂರು ಅಲ್ಲಿನ ಒಂದು ದೊಡ್ಡ ದೊಡ್ಡ ಏನು ವ್ಯಕ್ತಿಗಳಿರ್ತಾರೆ, ಅವರೆಲ್ಲ ಬಂದು ಸಣ್ಣ ಪುಟ್ಟದಾಗಿ ಒಂದು ಗೌರವ ಸಲ್ಲಿಸಿ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಓಕೆ.
ಅದೊಂದು ಖುಷಿ ಆಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.